ನಮ್ಮ ಒಕ್ಕಲಿಗ ಸ್ವಾಮೀಜಿ ಮೇಲೆ ಕೈ ಹಾಕ್ತಾನೊಬ್ಬ ಮುಟ್ಟಾಳ, ಅವನ ಯೋಗ್ಯತೆಗೆ ಬೆಂಕಿ ಹಾಕ. ಆ ಕೈಯಲ್ಲಿ ಹುಳ ಬೀಳಬಾರ್ದ? ಸ್ವಾಮೀಜಿ ಅವ್ರ ಮೇಲೆ ಕೈ ಹಾಕ್ತೀಯನೋ ನೀನು? ನೀನು ಹೋಮ್ ಮಿನಿಸ್ಟರ್ ಇರ್ಬೋದು, ನೀನು ಮೋದಿ ಶಿಷ್ಯನೇ ಇರ್ಬೋದು, ಆದರೆ ಆ ಸಮುದಾಯದ ಒಂದು ಒಂದು ದೇವರೇ ಅಂತ ನಂಬಿದರೆ ಅವ್ರ ಮೇಲೆ ಕೈ ಹೆಂಗೆ ಹಾಕ್ತೀಯ ನೀನು? ಕೆಂಪೇಗೌಡರು ಕಟ್ಟಿದ, ಕೆಂಪೇಗೌಡರು ಬಿಟ್ಟು ಹೋದಂಥ 900 ಕೆರೆಗಳನ್ನ ಮಾರಿ ತಿಂದು ಮಿನಿಸ್ಟರ್ಗಳಾದಂಥ ಎಲ್ಲ ಪಾರ್ಟಿಯವರೇ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವೇನ್ರಿ? ಒಬ್ಬ ಎಕ್ಸ್ ಹೋಮ್ ಮಿನಿಸ್ಟರ್ ಸ್ವಾಮೀಜಿ ಮೇಲೆ ಕೈ ಹಾಕ್ತಾನೆ, ಏನು ಗೊತ್ತಾ ಅದು ಸಂಕೇತ? ಮೋದಿಗಿಂತ ಕಡಿಮೆನೇ ನೀನು. ಮೋದಿ ಮೇಲೆ ಮೋದಿ is the boss ಅಂತ ತೋರ್ಸೋಕ್ಕೋಸ್ಕರ ಮಾಡಿರೋ ಕೆಲಸ ಅವನದು, ಬೇಕು ಅಂತ ಮಾಡಿರೋದವನು. ಏನು ನೈತಿಕತೆ ಇದೆ ನಿನಗೆ? ಏನು ನೈತಿಕತೆ ಇದೆಯಾ ನಿನಗೆ? ತೋರ್ಸ್ಕೋ ತುಟಿ ಸ್ವಲ್ಪ ಏನೋ ಬೆಳ್ಬೆಳ್ಳು ಕಾಣಿಸುತ್ತೆ, ತೋರ್ಸ್ಕೋ. ಥೂ, ನಾಚಿಕೆ ಆಗಲ್ಲ? ಸ್ವಾಮೀಜಿ ನೋಡು, ಸ್ವಾಮೀಜಿನ ಮುಟ್ಟದೆ ನಿನಗೆ ಬರಬಾರ್ದು ರೋಗ ಬರ್ತಾ ಇದೆ ನೋಡ್ಕೋ. ನೀನು ನಿಜವಾಗ್ಲೂ ಹೇಳ್ತೀನಿ, ನಿಂಗೆ ಬರಬಾರ್ದು ರೋಗ ಬರುತ್ತೆ. ಆ ಸ್ವಾಮೀಜಿನ ಮುಟ್ಟಿದ್ಯಾ? ಎಷ್ಟೋ ಜನ ನಮ್ಮ ಸಮುದಾಯದವ್ರು ಅವ್ರನ್ನ ದೇವರು ಅಂತಾರೆ, ಅವ್ರ ಪಾದಕ್ಕೆ ನಮ್ಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಏನೋ ಬಂದಿದೆ ನಿಂಗೆ ರೋಗ? ನಿನ್ನ ಬಾಸ್ ಏನೋ ನೀನು? ಒಕ್ಕಲಿಗರ ರೆಪ್ರೆಸೆಂಟೇಟಿವಾ ನೀನು ಒಬ್ಬನೇನಾ? ಯಾಕೆ MLA ಅಂದ್ಬಿಟ್ಟಾ? ನಾಚಿಕೆ ಗೀಚಿಕೆ ಇಲ್ಲ ನಿನಗೆ? ಸ್ವಾಮೀಜಿನ ಹೆಂಗೆ ಮುಟ್ದೆ ನೀನು? ನಮ್ಮ ಸ್ವಾಮೀಜಿನ ಹೆಂಗೆ ಮುಟ್ದೆ? ಅವ್ರ ಕಾಲದ ಕೂತ್ಕೊಂಬೇಕು ನೀನು. You should sit ಏನೋ ಇನ್ the floor, ಕೆಡೆ ಕೂತ್ಕೊಂಬೇಕು ನೀನು. ಯಾಕೆ ಅಂತ ಹೇಳ, ಕಾರಣ ಹೇಳ, ಅದು ಕಾರಣ ಇದೆ, ಕೇಳಿಸ್ಕೊ. ಈ ಒಕ್ಕಲಿಗ ಮಠ ಇದೆಯಲ್ಲ, ಸುಮಾರು 5,000 ಸಣ್ಣ ಪುಟ್ಟ ಮಠಗಳಿಗೆ ಒಂದು ಆಲದ ಮರ ಇದ್ದಂಗೆ. ಸಣ್ಣ ಪುಟ್ಟ ತಪ್ಪಿದ್ದೇ ಇರ್ತದೆ, ಪಾಪ ಎಲ್ಲರೂ ಮನುಷ್ಯ ಆಯ್ತಾ, ಅದನ್ನ ಬಿಟ್ಟಾಕಣ. ಈ 5,000 ಮಠಗಳಲ್ಲಿ ಇನ್ನು ಲಕ್ಷಾಂತರ ಕೋಟ್ಯಾಂತರ ಮಕ್ಕಳು ಓದ್ತಾ ಇದ್ದಾರೆ. ಆ ದೊಡ್ಡ ಆಲದ ಮರ ಕೆಳಗೆ ಒಂದು ಆ ಒಕ್ಕಲಿಗ ಮಠ ಒಂದು ದೊಡ್ಡ ಆಲದ ಮರ ಇದ್ದಂಗೆ. ಒಬ್ರು ದನ ಮೇಯ್ಸ್ಕೊಂತಾರೆ, ಒಬ್ರು ನೆಳ್ಳಿಸ್ಕೊಂತಾರೆ, ಒಬ್ರು ಮಲ್ಕೊಂತಾರೆ ಆಯಾಸ ಆದ್ರೆ, ಒಬ್ರು ಊಟ ಮಾಡ್ತಾರೆ, ಒಬ್ರು ವಿದ್ಯೆ ಕಲೀತಾರೆ. ಇಷ್ಟು ದೊಡ್ಡ ಆಲದ ಮರ ಕಡೆ 5,000ಕ್ಕೂ ಹೆಚ್ಚು ಮಠಗಳಿದೆ, ಲಕ್ಷಾಂತರ ಸಾವಿರಾರು ಕಾಲೇಜ್ ಇದೆ. ಊಟ ಹಾಕ್ತಾರೆ, ವಿದ್ಯೆ ಕೊಡ್ತಾರೆ, ಪಾಠ ಮಾಡ್ತಾರೆ. ಅಕಸ್ಮಾತ್ ಒಂದು ಸ್ವಲ್ಪ ಡೊನೇಷನ್ ಇಸ್ಕೊಂಡು ಸೀಟು ಕೊಟ್ಟಿರ್ಬೋದು, ಮತ್ತೆ ಅದೇ ದುಡ್ಡನ್ನು ಅದೇ ಮಕ್ಕಳಿಗೆ ಅದೇ ಖರ್ಚು ಮಾಡಿದ್ದಾರೆ. ಒಂದು ಕ್ರೆಡಿಬಿಲಿಟಿ ಇದೆ. ಒಂದು ಸಮುದಾಯದ ಒಂದು ಸಮುದಾಯ ಒಕ್ಕಲಿಗರದ್ದು ಅಂತಲೂ ಹೇಳೋಕ್ಕಾಗಲ್ಲ, ಎಲ್ಲ ಜನಾಂಗದವರು ಓದ್ತಾರೆ ಪಾಪ ಅಲ್ಲಿ. ಎಲ್ಲ ಜನಾಂಗಕ್ಕೆ ಇಷ್ಟವಾದಂಥ ಮಠನೇ ನಮ್ಮ ಒಕ್ಕಲಿಗರ ಮಠ. ಒಂದು ಆಲದ ಮರದ ಅಂತ ತಿಳ್ಕೊಬೇಕು. ನಮ್ಮ ಜನಾಂಗದವ್ರು ಯಾವ ಜನಾಂಗದವರು ಬಂದು ತಗೊಂಬಿಡಿ, ಅನಾಥರಾಗಿರಲಿ, ಮುಸಲ್ಮಾನರಾಗಿರಲಿ, ಕ್ರಿಶ್ಚಿಯನ್ಸ್ ಆಗಿರಲಿ, ಯಾರೇ ಬಂದ್ಬಿಡ್ಲಿ ಪಾಪ ಬಿಡಿಸ್ಕೊಂತಾರೆ. ಅಂತ ಮಠ ಕಟ್ಟುವುದಂಥ ದೊಡ್ಡ ಸ್ವಾಮಿಗಳು ಹೋದ್ಮೇಲೆ ಪಾಪ ಅವ್ರೇನೋ ಚಿಕ್ಕವರು ಪಾಪ ಮಾಡ್ತಾವ್ರೆ. ಆ ಚಿಕ್ಕವರನ್ನ ನೀವು ಒಳ್ಳೆ ಪ್ಲೇ ಥರ ಆಟ ಆಡಿಸ್ತೀರ ನೀವು. ಹೆಂಗಪ್ಪ ಮನ್ಸು ಬರ್ತದೆ ಅವ್ರ ಮೇಲೆ ಕೈ ಇಡಕ್ಕೆ ನಿನಗೆ?
ಏನು ನೀನು ನಿಜವಾಗ್ಲೂ ನಿನ್ನ ಮನುಷ್ಯನೇ ಅಲ್ಲ ಕಣೋ. ಥೂ, ನೀನು ನಿಜವಾಗ್ಲೂ ನೀನು ನಾಲಾಯಕು. ನೀನು MLA ಆಗಕ್ಕೆ, ಮಿನಿಸ್ಟರ್ ಹಾಕಿ, ನೀನು ಸ್ವಾಮೀಜಿ ಕೈ ಮೇಲೆ ಕೈ ಇಟ್ಟ ಮೇಲೆ ಅಂತೂ ನೀನು ನಿಜವಾಗ್ಲೂ ನಾಲಾಯಕು. ನಿಜವಾಗ್ಲೂ ನಿನ್ಗೆ ಯಾವ ಭಾಷೆ ನಾನು ಹೇಳ್ಬೇಕು ನನಗೂ ಗೊತ್ತಿಲ್ಲ. ಆಯ್ತು, ಹಾಳಾಗೋಗಪ್ಪ, ಥೂ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.